ಎಲ್ಲ ತಯಾರಿಯ ಒಂದು ಭೂಪ್ರದೇಶಗಳನ್ನ ಜಾತ್ರೆ ಹದಿನೇಳನೇ ತಾರೀಕಿಗೆ ಪ್ರಾರಂಭ ಆಗ್ತದೆ ಹನ್ನೆರಡನೇ ತಾರೀಕಿಗೆ ಗೋಜಿ ಹದಿಮೂರನೇ ತಾರೀಕಿಗೆ ಗೋಧಿ ಹದಿನಾಲ್ಕನೇ ತಾರೀಕಿಗೆ ಮಕರ ಸಂಕ್ರಮಣ ಮತ್ತು ಹೋಮ ಹದಿನೈದನೇ ತಾರೀಕಿಗೆ ನಂದಿ ಉತ್ಸವದ ಕೊನೆಯ ದಿವಸ ಅದು ಮಹತ್ವ ಕಾರ್ಯಕ್ರಮ ಈ ರೀತಿ ನಮ್ಮ ಚರ್ಮ ಪ್ರಲಾ ಮಹಿತ್ವಕ್ಕೆ ಆದರೆ ಎಲ್ಲ ರೀತಿಯ ಮತ್ತು ಬಸ್ನ ನಮ್ಮ ಪೊಲೀಸ್ इलाकेದ ಸರ್ಕಾರ ಹಿನ್ನೆ ಇವೊಂದು ದಾದಕ್ಕೆ 20 ವರ್ಷ ಅತ್ಯಂತ ಎಸೆಷುವಿ ಯಾದಕ್ಕೆ ಬಂದಗಳ ಆಗಲ ರೀತಿಯಲ್ಲಿ ಅನೇಕ ಸಿವಿಲ್ ಸೇಷನ್ ಸಂಕಮ ಜಾತ್ರೆಯನ್ನು ಅನುದೂರಾಗಿ 43 ಜಾತ್ರೆಗಳನ್ನು ಮಾಡಿದೀವಿ ಸಿಂಹಿಸೋಂತೆ ಚನ್ನಾರ ಕಂದಾರ್ತನ ಜಿಲ್ಲೆ ಮೊದಲ ಸಂಸ್ಥೆ ಇವತ್ತು सीटेट ಸಮಿತಿ ಸಾಕಷ್ಟು ಬೆಳೆ ಕರ್ನಾಟಕದಲ್ಲಿ ನಮ್ಮ ದೊಡ್ಡ ತಂದಿದ್ದಂತ ಹೊಸ ಯಾವ ಸಂಸ್ಥೆಗಳು ಯಾಪಣ್ಣದ ಹೆಸರು ಇಲ್ಲ ಇವನ್ನ ಎಮ್ಮೆ ಇರುವಂತ ಒಂದು ಗೋ ರಕ್ಷಾ ಕೇಂದ್ರ ನಮ್ದಿದೆ ಈ ಕರಪುರ ಕುಂಕುಮ ದೊಮ್ಮತ್ರ ಆಯೋಸಿ ಅಲ್ಲಿ ಸಹ ನಾವು ಈ ವರ್ಷ ಶ್ರೀಮತಿ ಬಂಗಾರಮ್ಮ ಸಂ ಸಾವಯವ ಕೃಷಿ ಅಧ್ಯಯನ ಕೇಂದ್ರ ಹಾಗೂ ಕಲ್ಯಾಣ ಮಂಟಪವನ್ನು ಈ ವರ್ಷ ನಾವು ಪ್ರಾರಂಭ ಮಾಡಿದ್ವಿ ಅಲ್ಲಿ ನಮ್ಮ ರೈತರಿಗೆ ಸಾವಯವ ಕೃಷಿ ಬಗ್ಗೆ ಅವರಿಗೆ ತರಬೇತಿ ಕೊಡುವಂತಹದ್ದು ಮತ್ತು ನಮ್ಮ ಸಂಘ ಸಂಸ್ಥೆಗಳ ಟ್ರೈನಿಂಗ್ ಕೊಡುವಂತಹ ಒಂದು ಕಾರ್ಯ ಸಹ ನಾವು ಹೇಳಿ ಪೂಜೆ ಸಿದ್ದೇಶ್ವರ ಮಹಾಸ್ವಾಮಿಗಳ ಒಂದೇ ಕನಸು ಸಾವಿರ ಕೃಷಿಯಲ್ಲಿ ನಮ್ಮ ರೈತನ್ನ ತಯಾರು ಮಾಡುವುದನ್ನು ಇವತ್ತು ಆ ಕೆಲಸ ಪ್ರಾರಂಭ ಆಗಿದೆ ಅದೇ ರೀತಿ ಸಿದ್ದೇಶ್ವರ ಸ್ವಾಮೀಜಿಗಳ ಹೆಸರಿನಿಂದಲೇ ಸುಮಾರು ಒಂದೂರ ಐದೆಂಟು ಬೆಳಗ್ಗಿನ ಈ ವಿಜಯಪುರ ಜಿಲ್ಲೆಯಲ್ಲಿ ಅತ್ಯಂತ ಒಳ್ಳೆಯ ಒಂದು ಆಸ್ಪತ್ರೆ ಈಗಾಗಲೇ ಪ್ರಾರಂಭ ಆಗಿದೆ ಡಯಾಲಿಸಿಸ್ ಸೆಂಟರ್ ಇದೆ ಮೊದಲ ಐದು ವ್ಯಾಲೆನ್ಸ್ ಇತ್ತು ಈಗ ಹತ್ತು ವ್ಯಾಲೆನ್ಸ್ ಸೆಂಟರ್ ಆಗಿದೆ ವರ್ಷ ಉತ್ತರ ಕರ್ನಾಟಕದಲ್ಲೇ ಈ ನರಕ್ಕೆ ಸಂಬಂಧಪಟ್ಟಂತ ಯಾವುದಾದ್ರೂ ಹೆಚ್ಚಿನ ಉಪಕರಣಗಳಿದ್ದಂತ ಒಂದು ಆಸ್ಪತ್ರೆ ಅಂದ್ರೆ ಜ್ಞಾನಿಯೋಡಿ ಶ್ರೀ ಸ್ಪೆಷಾಲಿಟಿ ಆಸ್ಪತ್ರೆ ಕಲ್ಯಾಣ ಮಂಟಪಗಳು ಸಾಲಾ ಕಾಲೇಜು ಈ ಸಲ ಬರುವ ಜೂನ್ ನಾವು ನಮ್ಮ ಲಾ ಕಾಲೇಜ್ ಶ್ರೀ ಸಿದ್ದೇಶ್ವರ್ ಲಾ ಕಾಲೇಜ್ ಈ ವರ್ಷದಿಂದ ನಾವು ಪ್ರಾರಂಭ ಮಾಡ್ತಾ ಇದ್ದೀವಿ ಸಿದ್ದಶ್ರೀ ಲಾ ಕಾಲೇಜ್ ಅದೇ ರೀತಿ ಬಿಕಾಮ್ ಬಿ ಎನ್ಸ್ ಮತ್ತು ನೂರು ಮಕ್ಕಳಿಗೆ ದತ್ತಕ್ ತಗೊಂಡು ಸ್ಲಮ್ ಏರಿಯಾದ ಮಕ್ಕಳಿಗೆ ಉಚಿತ ಶಿಕ್ಷಣ ಹಂಡ್ರೆಡ್ ಪರ್ಸೆಂಟ್ ಉಚಿತವಾಗಿ ನಾವು ಬಡ ಮಕ್ಕಳಿಗೆ ಶಿಕ್ಷಣ ಕೊಡುವಂತಹದ್ದು ಇವತ್ತು ಸಿದ್ದೇಶ್ವರ ಸಂಸ್ಥೆ ವಿದ್ಯಾವಂದಿರ ನೀರದಲ್ಲಿ ನಾವು ಮಾಡ್ತೇವೆ ನಾಳೆ ಉಗಾದಿ ನಮ್ಮ ಹಿಂದೂಗಳ ಪ್ರಕಾರ ಹೊಸ ವರ್ಷ ಜನವರಿ ನಂಬಲ್ಲ ನಮ್ಮ ಸಂಸ್ಕೃತಿ ಸನಾತನ ಧರ್ಮದ ಹೊಸ ವರ್ಷ ಪ್ರಾರಂಭ ಆಗುವುದು ಉಗಾದಿ ಪಾಠವೇ ದಿವಸದಿಂದ ನಾವು ಹೊಸ ವರ್ಷವನ್ನು ನಾ ಬೆಳಿಗ್ಗೆ ನಾಲ್ಕು ಗಂಟೆಗೆ ಸೂರ್ಯೋದಯ ಕಾಲದಿಂದ ಪ್ರಾರಂಭ ಆಗ್ತದೆ ಹೊಸ ಅವತ್ತು ಗೋಪೂಜೆ ಆಗ್ತದೆ ಹೋಮ ಹವನಗಳು ಸಿದ್ದೇಶ್ವರ ದೇವಸ್ಥಾನದಲ್ಲಿ ಹೋಮ ಪೂಜೆಗಳಾಗ್ತವೆ ಈ ವರ್ಷ ಬಹಳ ವಿಶೇಷ ಇದೆ ನಮ್ಮ ಸಿದ್ದೇಶ್ವರ ಸಂಸ್ಥೆ ಇತಿಹಾಸದಲ್ಲಿ ಸುಮಾರು ಹದಿನೈದು ಕೋಟಿ ರೂಪಾಯಿನಲ್ಲಿ ಶಿವಾನ ಮಂಟಪ ಹಾಗೂ ಐದು ಶಿವನ ಶ್ರೀ ಸಿದ್ದೇಶ್ವರ ಯಾತ್ರೆ ನಿವಾಸ ನೀಲಕಂಠೇಶ್ವರ ಯಾತ್ರಿ ನಿವಾಸ ಹಾಗೂ ಅನ್ನಪೂರ್ಣ ಒಂದು ಲಕ್ಷ ಎರಡು ಲಕ್ಷ ಸರ್ಕಾರದಿಂದ ಈ ಒಂದು ದೊಡ್ಡ ಕಟ್ಟಡವನ್ನು ಉಗಾದಿಯ ಹೊಸ ವರ್ಷದಿಂದ ಪ್ರಾರಂಭ ಮಾಡ್ತಾ ಅದರಲ್ಲಿ ಇನ್ನೊಂದು ವಿಶೇಷ ಏನಪ್ಪ ಅಂದ್ರೆ ಪ್ರತಿ ದಿವಸ ಬರಗಿನಿಂದ ಬರುವಂತಹ ಪ್ರವಾಸಿಗರಿಗೆ ಅನ್ನದಾಸೋಹವನ್ನು ಪ್ರಾರಂಭ ಮಾಡ್ತಾ ಇದೆ ಅದರ ಜೊತೆಗೆ ಯಾತ್ರಿ ನಿವಾಸದಲ್ಲಿ ಯಾರು ಪಾದಯಾತ್ರೆ ಮಾಡ್ತಾರೆ ಸೀಸಲ್ ಹೋಗ್ರು ಗದ್ದರಿಗಿ ಬಾಗಂ ಹೋಗ್ಬೋದು ದಹಮ್ಮದೇವಿ ಹೋಗೋದು ಮಂತ್ರ ಯಾವ್ದೇ ರೀತಿ ಹಿಂದೂ ಧರ್ಮದ ಯಾವುದೇ ಸಮುದಾಯಗಳು ಪಾದಯಾತ್ರೆ ಇದ್ರು ಅಲ್ಲಿ ಇಳ್ಕೋ ವ್ಯವಸ್ಥೆ ನಾವು ಮಾಡಿದ್ವಿ ಮತ್ತು ಶಾಲಾ ಮಕ್ಕಳುಗಳು ಇವತ್ತು ಪ್ರವಾಸಿ ಬರ್ತಾರೆ ಇವತ್ತು ವಿಜಯಪುರ ನಗರಕ್ಕೆ ಬಂದಾಗ ಇಲ್ಲಿ ಎಲ್ಲ ಸ್ನಾನು ಮುಂದಿನ ಹೋಗುವಾಗ ರಾತ್ರಿ ವಾಸ್ತವ್ಯ ಇರ್ಲಿ ಸುಮಾರು ಐದುನೂರು ಮಕ್ಕಳು ಸಾಮರ್ಥ್ಯದ ರಾತ್ರಿ ನಿವಾಸ ನಾವು ಯುಗಾದಿಯ ಮಧ್ಯವರ್ತದಿಂದ ಪ್ರಾರಂಭ ಅಂದ್ರೆ ಯಾವುದೇ ಹೊರಗಿನ ರಾಜ್ಯದಲ್ಲಿ ನಮ್ಮ ರಾಜ್ಯದ ಮಕ್ಕಳೇನು ಬರ್ತಾರೆ ಅವರು ರಾತ್ರಿ ಹೇಳ್ಕೊಳ್ತ ವ್ಯವಸ್ಥೆ ಮುಂಜಾನೆ ಅವರಿಗೊಂದು ಉಪಹಾರ ಕೊಟ್ಟು ಅವರಿಗೆ ಅತ್ಯಂತ ಕಡಿಮೆ ಕೇವಲ ಐದು ರೂಪಾಯಿನಲ್ಲಿ ವಾಸ್ತವ್ಯ ಮಾಡಲಿಕ್ಕೆ ನಾವು ಅವಕಾಶ ಸುಮಾರು ಐದನೂರು ಮಕ್ಕಳಿಗೆ ಮಾಡುವಂತ ಸ್ವಾನಿ ಮಂಟಪ ಎಲ್ಲ ರೀತಿಯ ತಯಾರಿಯಾಗಿದೆ ಒಂದು ಗ್ರೌಂಡ್ ಫ್ಲೋರ್ ಅಲ್ಲಿ ಪೂರ್ತಿ ಸ್ವಾನ ಮಂಟಪ ಅಲ್ಲಿ ಕೇವಲ ಪ್ರವಚನಗಳು ಧಾರ್ಮಿಕ ಕಾರ್ಯಕ್ರಮಗಳು ಅಷ್ಟೇ ಅಲ್ಲಿ ಜರುತ್ತವು ಇನ್ನೊಂದು ಇನ್ನೊಂದು ಫ್ಲೋರ್ ನಲ್ಲಿ ಅಷ್ಟಾ ಮಂಟಪ ಇದೆ ಇನ್ನೊಂದು ಫ್ಲೋರ್ ನಲ್ಲಿ ಏನೋ ಎಂ ಬಿ ಪಾಟೀಲ್ ಬಿ ಎಂ ಪಾಟೀಲ್ ಹೆಸರು ಕೊಟ್ಟಂತ ಅನ್ನಪೂರ್ಣ ಭವನ ಅಲ್ಲಿ ಪ್ರಸಾದ ಅಂದ್ರೆ ಲಗ್ನಕ್ಕೆ ಬಂದಂತೂಮಿಗಳು ಯಾರೇ ಮಠಾಧೀಶರು ಸ್ವಾಮೀಜಿಗಳು ಬಂದ್ರೆ ಅವರು ಇರ್ಲಿಕ್ಕೆ ಮ್ಯಾನೇಜರ್ ಅಂದ್ರೆ ವಿಜಾಪುರ ಬಂದ್ರೆ ಜ್ಞಾನ ಯೋಗ ಕಾರ್ಯಕ್ರಮಗಳಿದ್ದಾವೆ ಲಕ್ಷಾಂತರ ಜನ ಗ್ರೂಪ್ ಬಂದಿರ್ತಾರೆ ಈಗ ಇರ್ಲಿಕ್ಕೆ ವ್ಯವಸ್ಥೆ ಇಲ್ಲ ಅಂದ್ರೆ ಅನುಭವಿಸಲಾಗಿ ಒಟ್ಟಾರೆ ಹಿಂದೂ ಧರ್ಮದ ಯಾವುದೇ ಧಾರ್ಮಿಕ ಕಾರ್ಯಕ್ರಮಗಳವರಿಗೆ ಉಚಿತವಾಗಿ ಕೊಡುವಂತ ಕೆಲಸ ಸಿದ್ಧೇಶ್ವರ ಸಂಸ್ಥೆ ಬರುವ ಉಗಾದಿಂದ ಪ್ರಾರಂಭ ಮಾಡ್ತಾರೆ ಬಹಳ ಸಂತೋಷದಿಂದ ನಮ್ಮ ಸಿದ್ದೇಶ್ವರ ಸಂಸ್ಥೆಯ ಒಂದು ಕಾರ್ಯಕ್ರಮದ ಬಗ್ಗೆ ಹೇಳಿದ್ದೇವೆ ಇಷ್ಟೆಲ್ಲ ಸಿದ್ದೇಶ್ವರ ಸಂಸ್ಥೆ ನಾವು ಏನೇನು ಹೇಳಿದ್ದೀವಿ ನಾವು ಅಧ್ಯಕ್ಷರಾದ ಮೇಲೆ ನಮ್ಮ ಆಡಳಿತ ಮಂಡಳಿ ಬಂದ ಮೇಲೆ ನಾವು ಹಾಸ್ಪಿಟಲ್ ಮಾಡ್ತೀವಿ ಮಾಡಿದೀವಿ ಯಾತ್ರೆ ನಿವಾಸ ಮಾಡ್ತೀವಿ ಅಂತ ಮಾಡಿದೀವಿ ಗೋಶಾಲೆ ಮಾಡ್ತೀವಿ ಮಾಡಿದೀವಿ ಆದರೆ ಒಂದೆರಡು ವರ್ಷ ನಮ್ಗೆ ಕರೋನಾ ಬಂದಿದ್ದರಿಂದ ಇವತ್ತು ಸ್ಟೇಡಿಯಂನಲ್ಲಿ ಬಹಳಷ್ಟು ಆಧುನಿಕ ಒಂದು ವ್ಯವಸ್ಥೆ ಮಾಡಿದ್ರಿಂದ ಅಲ್ಲಿ ಮತ ಹಾರಿಸುವುದರಿಂದ ಅಲ್ಲಿರುವಂತಹ ಏನು ಕ್ರೀಡಾ ಇದಕ್ಕೆ ನಾವು ಅಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಸ್ಟೇಡಿಯಂನಲ್ಲಿ ಮತ ಹಾರಿಸ್ತಾ ಇಲ್ಲ ಇದೇ ಸಾಂಕೇತಿಕವಾಗಿ ನಮ್ಮ ಅಟಲ್ ಬಿಹಾರಿ ವಾಜಪೇಯಿ ಮಾತ್ರದಲ್ಲಿ ಸಾಂಕೇತಿಕವಾಗಿ ಮತ ಹಾರಿಸ್ತಾ ಇದ್ದೀವಿ ನಾವು ಹೊಸ ಒಂದು ಪ್ರಪೋಸಲ್ ಅನ್ನು ಕೊಟ್ಟಿದ್ದೀವಿ ಸರ್ಕಾರಕ್ಕೆ ಅದೇನಂದ್ರೆ ಬಿ ಎಂತ ಸುಮಾರು ಇಪ್ಪತ್ತೇಳು ಎಕರೆ ಏನಿದೆ ಮಹಿಳಾ ಅದು ವರ್ಕಪ್ ಮಾಡಿದ್ರೆ ವರ್ಕಪ್ ತೆಗೆದು ಹಾಕಬೇಕು ಅಲ್ಲಿ ಇನ್ನೊಂದು ಸ್ಟೇಡಿಯಂ ಮಾಡಬೇಕು ನೇತಾಜಿ ಸುಭಾಷ್ ಚಂದ್ರ ಬೋಸ್ ಹೆಸರು ಬರ್ತೀವಿ ಅದಾಯ್ತಾದ್ರೆ ಮೊದಲ ಕಾರ್ಯಕ್ರಮ ನಾವು ಅಲ್ಲಿ ಮಾಡಬೇಕಂತೇಳಿ ನೆನೆ ಮಾಡಿ ಈ ರೀತಿ ಒಂದು ನೂರ ಇಪ್ಪತ್ನಾಲ್ಕು ವರ್ಷದಲ್ಲಿ ಸಿದ್ದೇಶ್ವರ ಸಂಸ್ಥೆ ಇಷ್ಟ ನೂರ ಇಪ್ಪತ್ನಾಲ್ಕು ವರ್ಷ ಜಾತ್ರೆಗಾಯ್ತು

ವಿಜಯಪುರ ಮುಂಬೈ ಮತದ ಅರ್ದಾ ಜಿಲ್ಲಾತ್ ಸೇರಿ ಮುಂಬೈ प्रांतಿತ್ತು ಆಗ ಅಲ್ಲಿ ಸ್ಥಾಪಿತ ಇದ್ದಂತ ಸಿಡೇಶರ ಸಂಸ್ಥೆ ಅಂತ ಸಂಸ್ಥೆ ಮತ್ತು ಜಾಬ್ ನಲ್ಲಿ ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ವೈಚಿಕ್ಯ ಕ್ಷೇತ್ರದಲ್ಲಿ ಒಂದು ದೊಡ್ಡ ಕೆಲಸ ನಾವು ವಿಜಯಪುರಕ್ಕೆ ಮತ್ತೊಂದು ಮೆಡಿಕಲ್ ಕಾಲೇಜ್ ಮಾಡತಕ್ಕ ನಿರ್ಣಯ ಮಾಡಿದ್ದೀವಿ ಅದಕ್ಕೆ berkaitanಂತ ಪ್ರಸ್ತಾವನೆಗಳನ್ನು ತಯಾರ ಮಾಡ್ತಾ ಇದ್ದೀವಿ ಕಳೆದ 4 ವರ್ಷದಲ್ಲಿ ನಮ್ಮನೇನು ಟ್ರಸ್ಟ್ ಇದೆ ಸಿದ್ದೇಶ್ವರ ಲೋಕ ಕಲ್ಯಾಣ ಒಂದು ಮೆಡಿಕಲ್ ಕಾಲೇಜ್ ನರ್ಸಿಂಗ್ ಕಾಲೇಜ್ ಆಗಿದೆ ಆಯುರ್ವೇದ ಕಾಲೇಜ್ ಮಾಡ್ತಾ ಇದ್ವಿ ಅದರ ನಂತರ ಮೆಡಿಕಲ್ ಕಾಲೇಜ್ ಪ್ರಸ್ತಾವನೆ ನಾವು ಇಟ್ಟಿದ್ವಿ ಅಂದ್ರೆ ಅಚ್ಚು ಕಡಿಮೆ ಶೈಕ್ಷಣಿಕ ಕ್ಷೇತ್ರದಲ್ಲಿರುವಂತ ಎಲ್ಲ ಇದಕ್ಕೂ ನಾವು ಇವತ್ತು ಅರ್ಹರಾಗ್ತಾ ಇದೇವಂತ ಒಂದು ವಿಚಾರವನ್ನು ಬಯಸ್ತಾ ಇದ್ದೀವಿ ಯಾರೋ ರಾಜಕೀಯ ಅನ್ಯ ಧರ್ಮದವರು ಹಿಂದೂ ಧರ್ಮವನ್ನು ಗೌರವ ಕೊಡ್ತಿದ್ರೆ ಹಿಂದೂ ಧರ್ಮದವರ ಹಣ ತಗೊಂಡ್ ಹರಾಮಿ ಅಂತ ಅನ್ಸಿದ್ರೆ ಬರ್ಬಾರ್ದು ಅವ್ರು ಹೇಳ್ತಾರೆ ಕೆಲವು ಹರಾಮಪ್ಪ ಹಿಂದೂಗಳ ಆರಾಮ್ ಹರಾಮ ನಮ್ಮ ಪೂಜೆ ಸಾಮಾನು ಮಾಡೋದು ಆರಾಮ್ ಅಂದ್ರೆ ಮಾಡಬಾರ್ರಿ ನಾವು ಹಿಂದೂ ಯಾಕೆ ಮಾಡ್ಕೊಂಡು ಹೋಗ್ತೀವಿ ಇಲ್ಲಪ್ಪ ಹಿಂದೂ ಧರ್ಮ ದೊಡ್ಡ ಧರ್ಮ ಅದಕ್ಕೆ ಭಾಳ ಗೌರವ ಕೊಡ್ತಂದ್ರೆ ಬರ್ರಿ ಬಿಡ್ರಿ ನಮ್ದೇನಿಗೆ ಇಲ್ಲ ನಿಮಗೆ ಬಿಟ್ಟಿದ್ದ ನಮಗೇನು ಸಂಬಂಧ ಇಲ್ಲ ನಾವು ಮಾತ್ರ ಜಾತ್ಯತೀತರು ಅಂದ್ರೆ ಹೆಂಗೆ ಅಂದ್ರೆ ನಕಲಿ ಜಾತ್ಯ ಅತೀತ್ವಲ್ಲ ಎಲ್ಲ ಧರ್ಮ ಗೌರವಿಸ್ತೀವಿ ಆದರೆ ನಮ್ಮ ಧರ್ಮವನ್ನ ಅವ್ರು ಗೌರವಿಸ್ಬೇಕು ನಮ್ಮ ಜಾತ್ರೆಯನ್ನು ಗೌರವಿಸೋರು ಬರ್ರಿ ನಮ್ಮ ಜಾತ್ರೆ ಪದ್ಧತಿ ಏನಿದೆ ನಮ್ಮ ಸಂಸ್ಕೃತಿ ಏನಿದೆ ಗೌರವ ಕೊಡೋದು ಆ ಹಣ ಗಳಿಸಿದವರಿಗೆ ಏನೂ ಆಗೋದಿಲ್ಲ ಅವ್ರ ಧರ್ಮದಾಗ ಪಾಪ ಆಗ್ತದಿಲ್ಲ ಅಂತ ಬರ್ರಿ ಪಾಪ್ರ ಬರಬೇಕ್ರಿಷ್ಟೇ ಮನೋರಂಜನೆ ಮನರಂಜನೆ ಡೈಲಿ ಇರ್ತೈತ್ರಿ ಸಿದ್ದೇಶ್ವರ ದೇವಸ್ಥಾನ

ನಮ್ಮ ಅವರು ಹೇಳಿದಾರೆ ನಾವು ಸಹ ನಾಟ ಇಡುದು ಅವರು ಮಾಡುದು ಒಳ್ಳೆಯದಲ್ಲ ಅಂತ ಹೇಳಿ ನಾವೇ ಇವತ್ತು ಅಭಿನಂದಿಸಿದೋನಾ ಆದ ನಂತರ ಮತ್ತೆ ಸಿದ್ದೇಶ್ವರ ರತ್ನ ಪ್ರಶಸ್ತಿ ಕೊಡ್ತಿದೀವಿ ಅದನ್ನು ಮುಂದಿನ ವರ್ಷದಿಂದ ಮತ್ತೆ ನಮ್ದು ಯಥಾಸ್ಥಿತಿ ಸಿದ್ದೇಶ್ವರ ರತ್ನ ಈಗೇನು ಒಂದ್ರೆ

ಜಾತ್ರೆಗೆ ಸಂಬಂಧಪಟ್ಟಂತ ಇದರಲ್ಲಿ ಕುಂಭಮೇಳ ಯಾವ ಇಲ್ಲ ಅದು ಈ ಈ ಸಂಘಟನೆ ಏನಿದೆ ನಾವು ಏನ್ ಆಗ್ತದೆ ಸೋಲಾಪುರಲ್ಲಿ ಸಿದ್ದರಾಮೇಶ್ವರ ಜಾತ್ರೆ ಪದ್ಧತಿ ಏನಿದೆ ಎಕ್ಸ್ಪ್ರಿಮೆಂಟ್ ಆಗ್ತದೆ ಯಾಕಂದ್ರೆ ಸಿದ್ದೇಶ್ವರ ಸೋಲಾಪುರ ದೇವಸ್ಥಾನ ಯಾಕಂದ್ರೆ ಮೊದಲ ಮುಂಬೈ ಪ್ರಾಂತ ಇದ್ದಾಗ ಮಹಾರಾಷ್ಟ್ರ ಸೋಲಾಪುರದಲ್ಲಿ ಏನ್ ವ್ಯಾಪಾರ ಅಂಗಡಿ ಆ ಅಂಗಡಿ ಸಿದ್ದರಾಮೇಶ್ವರಿ ಸೋಲಾಪುರ ಮುಂಜಾನೆ ಅಂಗಡಿ ಪ್ರಾರಂಭ ಆಗಲಿಕ್ಕ ಮುಂಚೆ ಸಿದ್ದರಾಮೇಶ್ವರ ಜೀವಂತ ಸಮಾಧಿ ಇದೆ ಯಾಕಂದ್ರೆ ರಾಯರ ಸಮಾಧಿ ಇದೆ ಅದೇ ಮಾದರಿಯಲ್ಲಿ ಶಿವೋಗಿ ಸಿದ್ದರಾಮ ಸಹ ಜೀವಂತ ಸಮಾಧಿ ತಗೊಂಡಿದ್ದಾರೆ ಅವರು ಸ್ವಯಂ ಪ್ರೇರಣೆಯಿಂದ ಅಲ್ಲಿ ಸಮಾಧಿ ತಗೊಂಡಂತ ಸ್ಥಳ ಸಿದ್ದರಾಮೇಶ್ವರ ಆ ವ್ಯಾಪಾರಸ್ಥರ ಭಾಗ ಪ್ರಾರಂಭ ಸುಮಾರು ಹದಿನೆಂಟುನೂರ ಎಂಬತ್ತರ ಬಂದು ಎಲ್ಲ ಅಂಗಡಿ ಇದ್ದು ಇನ್ನಾದ್ರೂ ಅವ್ರು ಕೆಲವು ಅಂಗಡಿಗಳು ಅವರೆಲ್ಲ ಕಾಡಾದಿ ಅಂದ್ರೆ ಅವರು ಇಲ್ಲಿ ಉಮ್ಮಶೆತ್ತಿತ್ತು ಭಾರತ ಜಮಾತ್ ಇತ್ತು ಅವರೆಲ್ಲ ಕೂಡ ಪಂಚ ಕಮಿಟಿ ಮಾಡಿ ಪ್ರಾರಂಭ ಮಾಡಿದ್ರು ಒಂದು ಮುಂಬೈ ಕರ್ನಾಟಕ ಇದೆ ನಮ್ಗೆ ಕರ್ನಾಟಕದ ನಾವು ಸೇರ್ತೀವಿ ನಮ್ಮ ಕರ್ನಾಟಕ ಕಾನೂನುಗಳು ಬೇರೆ ಅದು ಮಹಾರಾಷ್ಟ್ರದ ಕಾನೂನು ಅದು ಹೀಗಾಗಿ ನಮ್ಮ ವ್ಯಾಪಾರಸ್ಥರು ಜಿಲ್ಲೆಯ ವ್ಯಾಪಾರಸ್ಥರು ಸಿದ್ದೇಶ್ವರ ಸಂಸ್ಥೆಯನ್ನ ನಾವು ನಡೆಸ್ತಾ ಇದ್ದೀವಿ ನಡೆಸಿ ಒತ್ತು ಶತಮಾನ ನಾವು ಮಾಡಿದ್ದೀವಿ ಅದೇ ರೀತಿ ಎಲ್ಲ ರೀತಿಯಿಂದ ಸಿದ್ದೇಶ್ವರ ಸಂಸ್ಥೆ ಭೇಟಿಯಾಗಿದೆ ಸಮಾಜಕ್ಕೆ ಕೆಲಸ ಮಾಡಿ Siapa lagi teriak bakti? Siapa lagi teriak bakti atau